ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಾಜ್ಯ ಕಾಂಗ್ರೆಸ್ಗೆ ಸಂಬಂಧಪಟ್ಟಂತೆ ಡೆಲ್ಲಿಲಿ ಬಿಗ್ ಡೆವಲಪ್ಮೆಂಟ್. ಇಲ್ಲಿ ಇಡಿ ಕೇಸ್ ಮತ್ತೆ ಸಿದ್ದರಾಮಯ್ಯನವರ ಕುತ್ತಿಗೆಗೆ ಬರುವ ಎಲ್ಲ ಲಕ್ಷಣಗಳು ಕಂಡು ಬರ್ತಾ ಇದ್ದು, ಇವತ್ತು ಬಿಗ್ ಡೇ ಆಗಿದೆ. ಲೋಕಾಯುಕ್ತ ರಿಪೋರ್ಟ್ಗೆ ಸಂಬಂಧಪಟ್ಟಂತೆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ತೀರ್ಪು ಪ್ರಕಟ ಆಗತ್ತೆ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ. ಮತ್ತೊಂದ್ ಕಡೆ ಆ ತೀರ್ಪು ಸಿದ್ದರಾಮಯ್ಯನವ್ರಿಗೆ ವಿರುದ್ಧವಾಗಿ ಬಂದ್ರೆ ಈಗ ಆಗಿರೋ ತನಿಖೆಯ ಆಧಾರದಲ್ಲಿಯೇ ಶಿಕ್ಷೆ ಮಾಡಿಕೊಡೋದಿಕ್ಕೂ ಕೂಡ ಅವಕಾಶಗಳಿವೆ ಅನ್ನುವಂಥ ಅಭಿಪ್ರಾಯವು ತಜ್ಞರಿಂದ ಕೇಳಿ ಬರ್ತಾ ಇದೆ. ಹಾಗೆ ಇಡಿ ಕೂಡ ಹೈಕೋರ್ಟಿಂದ ಕ್ಲಿಯರ್ ಮಾಡಿಕೊಂಡು ಮತ್ತೆ ಮೂಡಾ ಕೇಸ್ ತನಿಖಾ ಅಖಾಡಕ್ಕೆ ಇಳಿದಿರೋ ಹೊತ್ತಲ್ಲಿ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾದ ಸಿದ್ದರಾಮಯ್ಯ ಸೋನಿಯಾ ಗಾಂಧಿ ಅವರ ನಿವಾಸದಲ್ಲಿಯೇ ರಾಹುಲ್ ಗಾಂಧಿ ಅವರ ಜೊತೆಗೆ ಸಮಯ ಫಿಕ್ಸ್ ಆಗಿದೆ. ಅರ್ಧ ಗಂಟೆಗಳ ಕಾಲ ರಾಹುಲ್ ಗಾಂಧಿ ಸಿದ್ದರಾಮಯ್ಯನವ್ರ ಜೊತೆಗೆ ಮಾತನಾಡಲಿದ್ದಾರೆ. ಇಬ್ಬರು ಪ್ರಮುಖ ನಾಯಕರು ಈಗ ಡೆಲ್ಲಿಗೆ ಧಾವಿಸಿರೋದು ಏನಾಗ್ತಾ ಇದೆ ಹಾಗಾದ್ರೆ? ಸಿದ್ದರಾಮಯ್ಯನವರ ಸಿಎಂ ಕುರ್ಚಿಗೆ ಹೈಕಮಾಂಡ್ ಪ್ರಮುಖ ನಾಯಕರಿಬ್ಬರು ಆಘಾತವನ್ನ ಕೊಡ್ಲಿದ್ದಾರಾ? ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸಿದ್ದರಾಮಯ್ಯನವರ ಬಗ್ಗೆ ರಾಹುಲ್ ಗಾಂಧಿಯವರು ಕೂಡ ಡಿಸ್ಟರ್ಬ್ ಆದ್ರ? ಸದ್ಯ ಈಗ ಸಿದ್ದು ಬಣದ ನಾಯಕರು ಹನಿ ಟ್ರ್ಯಾಪು ಮತ್ತೊಂದು ಸೆಷನ್ನಲ್ಲೇ ಅದನ್ನ ತೆಗೆದಿದ್ದಿರಬಹುದು. ಹಾಗೆ ಸಾಕಷ್ಟು ವಿಚಾರಗಳು, ಭ್ರಷ್ಟಾಚಾರದ ಗಂಭೀರ ಆರೋಪಗಳು ಎಲ್ಲ ಬಂತಲ್ವಾ. ಮೂಡಾ ಕೇಸ್ ಮುಖ್ಯಮಂತ್ರಿಗಳ ತಲೆ ಮೇಲೆ ಬಂತು. ಸಿದ್ದರಾಮಯ್ಯನವರನ್ನ ಇದುವರೆಗೆ ಕಾಯ್ತಾ ಇದ್ದಿದ್ದು ಹೈಕಮಾಂಡ್ ಅಲ್ಲಿ ಯಾರು ಅಂತ ಕೇಳಿದ್ರೆ ರಾಹುಲ್ ಗಾಂಧಿ ಅವರು ಮತ್ತು ಅವರ ಅಣತಿಯಂತೆ ವೇಣುಗೋಪಾಲ್ ಅವರು. ಉಳಿದಂತೆ ಬೇರೆ ಯಾರು ಕೂಡ ಸಿದ್ದರಾಮಯ್ಯನವ್ರ ಬೆನ್ನಿಗಿಲ್ಲ. ಖರ್ಗೆ ಅವ್ರಿಗೆ ಸಿದ್ದರಾಮಯ್ಯನವರು ಐದು ವರ್ಷ ಕಂಪ್ಲೀಟ್ ಮಾಡೋದು ಖಂಡಿತ ಇಷ್ಟ ಇಲ್ಲ ಅನ್ನುವ ಚರ್ಚೆಗಳೇ ಆಗ್ತವೆ. ಅಂಥ ಚರ್ಚೆಗಳೇ ಕೇಳಿಬರೋದು ಕೈಪಾಳ್ಯದಲ್ಲಿ. ಖರ್ಗೆ ಅವ್ರಿಗೇನು ಇಷ್ಟ ಇಲ್ಲ ಅಂತ ಅದನ್ನು ಓಪನ್ ಆಗಿ ಹೇಳಿದ್ರು. ಮೂಡಾಕೆ ಸೀರಿಯಸ್ ಆಗಿ ಹೋದ್ರೆ, ಚಾರ್ಜ್ ಶೀಟ್ ಅಂತಕ್ಕೆಲ್ಲ ಹೋದ್ರೆ ನೋಡ್ಕೊಳ್ಳೋಣ ಬಿಡಿ, ಆವಾಗ ಪಕ್ಷ ಮುಖ್ಯ, ಸಿದ್ದರಾಮಯ್ಯನವ್ರು ಇರ್ತಾರೆ ಹೋಗ್ತಾರೆ, ಪಕ್ಷಕ್ಕೆ ಡ್ಯಾಮೇಜ್ ಆಗಬಾರ್ದು ಅನ್ನೋ ಮಾತು ಓಪನ್ ಆಗಿ ಆಡಿದ್ದು ನಮಗೆ ನೆನಪಿದೆ. ಖರ್ಗೆ ಅವ್ರಿಗೆ ಸಿದ್ದರಾಮಯ್ಯನವರ ಅವಧಿ ಪೂರ್ಣ ಆಗೋದ್ರ ಬಗ್ಗೆ ಅಷ್ಟು ಸಹನೆ ಇದ್ದಂಗೆ ಕಾಣಿಸ್ತಾ ಇಲ್ಲ. ಸೊ ಖರ್ಗೆ ಅವ್ರಿಗೆ ಸಿದ್ದರಾಮಯ್ಯನವ್ರ ವಿಚಾರದಲ್ಲಿ ಒಂದಿಷ್ಟು ಬೇಸರಗಳಂತೂ ಇವೆ. ಎರಡನೆಯ ಅವಧಿಯನ್ನು ಐದು ವರ್ಷಕ್ಕೆ ಪೂರ್ಣಗೊಳಿಸೋದು ಅಂದ್ರೆ ಸ್ವಲ್ಪ ಅಸಹನೆ ಇದ್ದಂಗೆ ಕಾಣಿಸ್ತಾ ಇದೆ. ಮತ್ತೊಂದ್ ಕಡೆ ಸೋನಿಯಾ ಗಾಂಧಿ, ಪ್ರಿಯಾಂಕಾ ವಾದ್ರಾ, ಸುರ್ಜೇವಾಲಾ, ಹಲವು ಪ್ರಮುಖ ನಾಯಕರು ಸಿದ್ದರಾಮಯ್ಯನವರ ಪರವಾಗಿ ನಿಂತದ್ದು ಅಷ್ಟಕ್ಕಷ್ಟೇ. ಆ ರೀತಿ ಸಂಪೂರ್ಣ ಹಂಡ್ರೆಡ್ ಪರ್ಸೆಂಟ್ ಆಶೀರ್ವಾದ ಇದೆ ಅಂತ ಏನು ಅನ್ಸಲ್ಲ. ಡಿ ಕೆ ಕಡೆಗೆ ಒಲವಿದೆ.
ಆದ್ರೆ ರಾಹುಲ್ ಗಾಂಧಿಯವರು ಮಾತ್ರ ಗಟ್ಟಿಯಾಗಿ ಈವರೆಗೆ ಸಿದ್ದರಾಮಯ್ಯ ಪರ ನಿಂತಿದ್ರು. ಇತ್ತೀಚಿನ ಬೆಳವಣಿಗೆಗಳಿಂದ ಪಕ್ಷದ ಭವಿಷ್ಯನ ನೋಡ್ಬೇಕಲ್ಲ ಅನ್ನೋ ರೀತಿಯಲ್ಲಿ ಸ್ವಲ್ಪ ಡಿಸ್ಟರ್ಬ್ ಆದಂಗೆ ಕಂಡು ಬಂದಿದೆ. ಆದ್ರೂ ಈ ಗ್ಯಾರಂಟಿ ಮುನ್ನಡೆಸೋದಕ್ಕೆ ಬೇರೆಯವರಿಂದ ಸ್ವಲ್ಪ ಕಷ್ಟ ಸಿದ್ದರಾಮಯ್ಯನವ್ರನ್ನ ಬಿಟ್ರೆ ಈ ಪರಿಸ್ಥಿತಿಯಲ್ಲಿ. ಸೊ ಸಿದ್ದರಾಮಯ್ಯನವ್ರನ್ನ ನೆಚ್ಚಿಕೊಂಡಿರೋದು ಕೂಡ ಸತ್ಯ. ಈಗ ಬಂದಿದೆ ನೋಡಿ ಕುತ್ತಿಗೆಗೆ. ಈಗ ಸಿದ್ದರಾಮಯ್ಯನವರ ಕುರ್ಚಿ ಅಲುಗಾಡಿಸುವಂತಹ ಬೆಳವಣಿಗೆ ಆಗ್ತಾ ಇದೆ. ಇಡಿ ಎಂಟ್ರಿ ಆಗಿರೋದ್ರಿಂದ ಇಡಿಗೆ ಇದ್ದಂತ ಅಡೆತಡೆ ಕ್ಲಿಯರ್ ಮಾಡಿದೆ ಹೈಕೋರ್ಟ್ ವಿಭಾಗೀಯ ಪೀಠ. ಮುಗ್ದೇ ಹೋಯ್ತು ಮೂಡಾ ಕೇಸ್, ಮುಗ್ದೇ ಹೋಯ್ತು ಅಂತ ಅಂದುಕೊಂಡಿದ್ರೆ ಈಗ ಅಸಲಿ ಆಯಾಮ ಸಿಕ್ಕಿದೆ. ನಟೇಶ್ ವಿರುದ್ಧ ಇನ್ವೆಸ್ಟಿಗೇಷನ್ಗೆ ಅನುವು ಮಾಡಿಕೊಡ್ತಾ ಇದೆ ಮತ್ತು ನಟೇಶ್ ಸಂಬಂಧಪಟ್ಟ ಕೇಸ್ ಯಾವುದು ಕೇಳಿದ್ರೆ ಇದೇ ಹದಿನಾಲ್ಕು ಸೈಟು. ಇನ್ನಿತರ ಏಳು ಜನರ ವಿಚಾರವನ್ನು ಇಡಿ ವಾದ ಮಾಡಿತ್ತು. ಈಗ E D P M L A ಅಡಿಯಲ್ಲಿ ಇನ್ವೆಸ್ಟಿಗೇಷನ್ ನಡೆಸೋದಿಕ್ಕೆ ಅಡೆತಡೆಗಳನ್ನು ಕ್ಲಿಯರ್ ಮಾಡಿ ಫ್ರೀ ಹ್ಯಾಂಡ್ ಕೊಟ್ಟಂಗಾಗಿದೆ. ಹೈಕೋರ್ಟ್ ವಿಭಾಗೀಯ ಪೀಠದ ಈ ಅತ್ಯಂತ ಪ್ರಮುಖ ತೀರ್ಪು karnatakapolitics ಅಲ್ಲಿ ಬಿರುಗಾಳಿ ಎಬ್ಬಿಸುವಂತಹ ಲಕ್ಷಣ ಕಂಡು ಬರ್ತಾ ಇದೆ. ಇಡಿ ಎನಿ ಟೈಮ್ ಸಿದ್ದರಾಮಯ್ಯನವ್ರಿಗೂ ಸಮನ್ಸ್ ಮಾಡಬಹುದು, ಪಾರ್ವತಿ ಅವರಿಗೆ ಮತ್ತೊಮ್ಮೆ ಸಮನ್ಸ್ ಮಾಡಬಹುದು, ಎಲ್ಲ ಕಡೆಗೂ ಇಕ್ಕಟ್ಟು ಎದುರಾಗಬಹುದು. ಈ ಹೊತ್ತಲ್ಲಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಕೈ ಹಾಕಿದ್ದಾರೆ ಸಿದ್ದರಾಮಯ್ಯನವರು. dkshivakumar ಅವ್ರನ್ನ ಇಳಿಸ್ಲೇಬೇಕು ಅಂತ ಕೂತಿದ್ದಾರೆ. ಈಗ ಇವತ್ತು ಡೆಲ್ಲಿಯಲ್ಲಿ ಮೀಟಿಂಗ್ ಆಗ್ತಿದೆ. ರಾಹುಲ್ ಗಾಂಧಿ ಅವ್ರ ಜೊತೆಗಿನ ಈ ಮೀಟಿಂಗ್ ಅಲ್ಲಿ ಅದೇ ಆಗ್ತಿರೋದು. ಇಬ್ಬರು ನಾಯಕರು ಡೆಲ್ಲಿಗೆ ಹಾರಿದ್ದಾರೆ. ಒಂದ್ ಕಡೆ ಆ ಖಂಡ್ರೆ ಅವರು, ಈಶ್ವರ್ ಖಂಡ್ರೆ ಅವರು ಮತ್ತು satishjarakiholi ಅವರು. ಖಂಡ್ರೆ ಅವ್ರಿಗೆ ಖರ್ಗೆ ಅವರ ಆಶೀರ್ವಾದ ಇದ್ದಂಗಿದೆ. ಬದಲಿಸೋದೇ ಆದ್ರೆ dkshivakumar ಅವರು ಇದ್ರೆ ಬೆಸ್ಟು, ಯಥಾವತ್ತಾಗಿ ನಡ್ಕೊಂಡು ಹೋಗುತ್ತೆ, ಇಲ್ಲ ಸುಮಾರು ಸಮಸ್ಯೆಗಳಾಗಬಹುದು ಅನ್ನೋ ಆತಂಕವೂ ಇದೆ ಹೈಕಮಾಂಡ್ಗೆ. ಬದಲಿಸೋದೇ ಆದ್ರೆ satishjarakiholi ಯಾಕೆ, ಸಿದ್ದರಾಮಯ್ಯನವ್ರು ಹೇಳ್ದಂಗೆ ಆಗ್ಬೇಕಾ ಅನ್ನೋದೊಂದು ಜಿದ್ದು ಖಂಡಿತವಾಗಿಯೂ ಇದ್ದೇ ಇದೆ. ಈಶ್ವರ್ ಖಂಡ್ರೆ ಅವರಾದ್ರೆ satishjarakiholi ಅವ್ರಿಗಿಂತಾನು ಕೆಲವು ಕ್ರೈಟೀರಿಯಾದಲ್ಲಿ ಪಾಸ್ ಆಗ್ತಾರೆ ಅನ್ನೋದು. ಖರ್ಗೆ ಅವ್ರಿಗೂ ಓಕೆ, ಅವರು ಸಿದ್ದರಾಮಯ್ಯನವ್ರಿಗೂ ಓಕೆ, ಉತ್ತರ ಕರ್ನಾಟಕ ಭಾಗ, ಅದರಲ್ಲೂ ಲಿಂಗಾಯತ, ಬೇರೆ ಬೇರೆ ಕ್ಯಾಟಗರಿಗಳೆಲ್ಲ ರೀಚ್ ಆಗತ್ತೆ. ಹಾಗಾಗಿ ಸಮಸ್ಯೆ ಇಲ್ಲ, ಅವ್ರನ್ನೇ ಮಾಡೋಣ. ಇವ್ರನ್ನ ಮಾಡಿ ತುಂಬಾ ಅಗ್ರೆಸಿವ್ ಆಗಿ ಡಿ ಕೆ ಸಿಡಿದೆದ್ದು satishjarakiholi ವಿರುದ್ಧ ಮತ್ತೆ ಮತ್ತೆ ಸಂಘರ್ಷಕ್ಕೆ ಯಾಕೆ ದಾರಿ ಮಾಡಿಕೊಡ್ಬೇಕು ಅನ್ನೋದು ಹೈಕಮಾಂಡ್ ಅಂದ್ರೆ ಖರ್ಗೆ ಅವರ, ವಿಶೇಷವಾಗಿ ಖರ್ಗೆ ಅವರ ಮನಸ್ಸಲ್ಲಿದ್ದಂಗಿದೆ. ಆದ್ರೆ satishjarakiholi ಅವರಾದ್ರೆ ಬೆಸ್ಟು. ಕಾಂಗ್ರೆಸ್ಗೆ ಫಿಫ್ಟಿ ಪರ್ಸೆಂಟ್ಗಿಂತ ಅಧಿಕ ಮತಗಳನ್ನು ಹಾಕೋರು ಈ ಅಹಿಂದ ಸಮುದಾಯದವರು. ಅಹಿಂದ ಬಲ ಸಿದ್ದರಾಮಯ್ಯನವ್ರನ್ನ ಬಿಟ್ರೆ ಯಾರ ಕೈಯಲ್ಲಿದೆ ಅಂತ ಕೇಳಿದ್ರೆ satishjarakiholi ಅನ್ನೋ ರೀತಿಯಲ್ಲಿ ವಾದ ಮಂಡಿಸಿರೋದು. ಒಕ್ಕಲಿಗ ಅಥವಾ ಲಿಂಗಾಯತ ಮತಗಳು ಸ್ಪ್ಲಿಟ್ ಆಗ್ತವೆ, ಜೆ ಡಿ ಎಸ್ ಮತ್ತು ಬಿಜೆಪಿಯ ಕಡೆಗೂ ವಾಲ್ತವೆ. ಆದ್ರೆ ನಮಗೆ ಗಟ್ಟಿಯಾಗಿ ಸಿಗೋ ವೋಟ್ ಬ್ಯಾಂಕ್ ಯಾವುದು? ನಾವು ಬೇಡವಾ, ನಮ್ಮ ಕೈ ದುಡ್ಡು ಖರ್ಚು ಮಾಡಿ ಸಂಘಟನೆ ಮಾಡ್ತೀವಿ, ಕೆಲವರು ಪ್ರಚಾರ ಮಾಡ್ಕೊಳ್ತಾರೆ, ನಾವು ಪ್ರಚಾರ ಮಾಡ್ಕೊಳ್ಳಲ್ಲ ಅಷ್ಟೇ ಅನ್ನುವಂಥ ವಾದ ಮಂಡಿಸಿ ಐವತ್ತರವತ್ತು ಶಾಸಕರ ಬಲ ನನ್ನ ಬೆನ್ನಿಗಿದೆ ಅನ್ನುವಂಥ ನಂಬರ್ ಇಟ್ಟು ಬಂದಿದ್ದಾರೆ satishjarakiholi. ಇಬ್ರು ಡೆಲ್ಲಿಲಿದ್ದಾರೆ, ಇಬ್ಬರ ಬಗ್ಗೆನೂ ಮಾತುಕತೆ ಆಗ್ತಿದೆ. ಇವತ್ತು ಬಹುತೇಕ ಆ ನಿಟ್ಟಿನಲ್ಲಿ ಅಂತಿಮ ನಿರ್ಧಾರವನ್ನು ರಾಹುಲ್ ಗಾಂಧಿ ಅವರು ಪ್ರಕಟಿಸುವ ಸಾಧ್ಯತೆ ಇದೆ. ಅದು ಹೊರಗಡೆ ಘೋಷಣೆ ಆಗೋಕೆ ಕೆಲವು ದಿನಗಳಾದ್ರೂ ಕೂಡ ಹೈಕಮಾಂಡ್ ಮಟ್ಟದಲ್ಲಿ ಒಂದು ನಿರ್ಧಾರ ಆಗೋ ತರ ಕಾಣಿಸ್ತಿದೆ ಸಂಪುಟ ಸರ್ಜರಿಗೆ ಸಂಬಂಧಪಟ್ಟಂತೆ ಕೂಡ. ಆದ್ರೆ ಇಲ್ಲೇ ಕುತ್ತಿಗೆಗೆ ಬರುತ್ತಾ ಈಗ ಸಿದ್ದರಾಮಯ್ಯನವ್ರಿಗೆ. ಅಧ್ಯಕ್ಷ ಸ್ಥಾನದಿಂದ dkshivakumar ಅವ್ರನ್ನ ಇಳಿಸಿದ್ದೇ ಹೌದಾದಲ್ಲಿ ಅವರು ಸಿಎಂ ಕುರ್ಚಿ ಕೇಳೇ ಕೇಳ್ತಾರೆ. ಯಾಕಂದ್ರೆ ಈಗ ಅಧಿಕಾರ ಹಂಚಿಕೆ ಸೂತ್ರದ ವಿಚಾರ ಮತ್ತೆ ಮುನ್ನೆಲೆಗೆ ಬರುತ್ತೆ. ಹಾಗೆ ಡಿ ಸಿ ಎಂ ಒಬ್ರು ಸಚಿವರಾಗಿ ಉಳ್ಕೊಳ್ತಾರೆ. ಡಿ ಸಿ ಎಂ ಅನ್ನೋದಕ್ಕೇನು ಸಾಂವಿಧಾನಿಕ ಮಾನ್ಯತೆ ಇಲ್ಲ, ಒಬ್ರು ಸಾಮಾನ್ಯ ಮಂತ್ರಿ ಆಗ್ಬಿಡ್ತಾರೆ. ಸರಿ, ನಾವು ಮಾಡಿದ್ದಕ್ಕೆ ಬೆಲೆ ಇಲ್ವಾ ಅನ್ನೋ ರೀತಿಯಲ್ಲಿ ಅವರು ಸಿಡದೇಳೋದಕ್ಕೆ ಕಾರಣ ಆಗಬಹುದು. ಮೊದಲೇ bjp ಅವ್ರು ನಿನ್ನೆ ಅಷ್ಟೇ ನಿರಾಣಿ ಅವ್ರು ಹೇಳಿದ್ರಲ್ಲ, ಹೌದು ಹೈಕಮಾಂಡ್ ಮಟ್ಟದಲ್ಲೂ ಮೀಟಿಂಗ್ಗಳಾಗ್ತಿದ್ದಾವೆ, ಅಭಿವೃದ್ಧಿ ಸಂಬಂಧ ಇರಬಹುದು, ಆದ್ರೂ ಹೇಳಕ್ಕಾಗಲ್ಲ, ರಾಜಕಾರಣದಲ್ಲಿ ಏನು ಬೇಕಾದ್ರೂ ಆಗಬಹುದು, ಟೂ ಪ್ಲಸ್ ಟೂ ಟೆನ್ನೂ ಆಗಬಹುದು, ಕೆಮಿಸ್ಟ್ರಿ ಅದು ಮ್ಯಾಥ್ಸ್ ಅಲ್ಲ ಅನ್ನುವ ಬಿಗ್ ಸ್ಟೇಟ್ಮೆಂಟ್ ಸಿಡಿತು. ಸೊ ಯಾವುದೇ ರೀತಿಯಲ್ಲಿ ಬೆಳವಣಿಗೆ ನಾಳೆ ಊಹೆ ಮಾಡೋಕ್ಕಾಗಲ್ಲ, ರಾಜಕಾರಣದಲ್ಲಿ ಊಹಿಸೋಕೆ ಸಾಧ್ಯ ಇಲ್ಲ. ಇಂಥದ್ದಕ್ಕೆಲ್ಲ ದಾರಿ ಆಗಬಹುದು. ಯಾಕೆ dkshivakumar ಅವ್ರಿಗೊಂದು ಅವಕಾಶ ಕೊಡಬಾರ್ದು ಅನ್ನೋ ಯೋಚನೆಯನ್ನ ಹೈಕಮಾಂಡ್ ಮಾಡೋದಿಕ್ಕೆ ತಾನೇ ತಾನಾಗಿ ಈಗ ಮೂಡಾ ಕೇಸ್ ಕೂಡ ಅವಕಾಶ ಸೃಷ್ಟಿಸ್ತಿದ್ಯಾ? ಇಡಿ ಆಗಿರೋದ್ರಿಂದಾಗಿ ಯಾವ ರೀತಿಯಲ್ಲೂ ಸಿದ್ದರಾಮಯ್ಯನವ್ರಿಗೆ ಅವಕಾಶ ಉಳ್ಕೊಳ್ಳೋದಿಲ್ಲ, ಸಾಕ್ಷಿಗಳು ಅಷ್ಟಿವೆ ಅಂತ ಹೇಳ್ತಿರೋದು. ಇಡಿ ಹೇಳ್ತಿರೋದು ಸಿದ್ದರಾಮಯ್ಯನವರ ಅಕ್ರಮ ಪ್ರಭಾವ ಬೀರಿ ಸೈಟ್ ತಗೊಂಡಿರೋದಕ್ಕೆ ಇಂಚಿಂಚು ಸಾಕ್ಷಿಗಳಿವೆ, ಈ case P M L A D ಬರುತ್ತೆ ಅನ್ನೋದಕ್ಕೆ ಎಲ್ಲಾ ಪೂರಕವಾದ ದಾಖಲೆಗಳನ್ನು ಕೊಡ್ತೀವಿ ಅಂತ ಹೇಳ್ತಾ ಇದ್ದು, ಸಿ ಬಿ ಐಗೂ ಮತ್ತೆ ಈ ಕೇಸನ್ನ ಕೊಡಿಸೋದಕ್ಕೆ ಮರು ಪ್ರಯತ್ನ ಮಾಡಬಹುದು. ಈಗ ಇಡಿ ದಾರಿ ಕ್ಲಿಯರ್ ಆಗಿರೋದ್ರಿಂದ ಇಡಿಯನ್ನೇ ಪ್ರತಿವಾದಿಯನ್ನಾಗಿ ಮಾಡಿ ಸ್ನೇಹಮಯಿ ಕೃಷ್ಣ ಹೋರಾಟ ಮಾಡೋದಕ್ಕೂ ಕೂಡ ಚಾನ್ಸ್ ಉಳ್ಕೊಳ್ಳುತ್ತೆ. ಅಕಸ್ಮಾತ್ ಇವತ್ತು ತೀರ್ಪಿದೆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ, ಲೋಕಾಯುಕ್ತ ಅಂತಿಮ ವರದಿ ಅಕ್ಸೆಪ್ಟ್ ಮಾಡಬಾರ್ದು, ಅದು ಸುಳ್ಳು ರಿಪೋರ್ಟು ಅಂತ ತಾನೇ ವಾದ ಮಾಡಿದ್ದಾರೆ ಸ್ನೇಹಮಯಿ ಕೃಷ್ಣ. ದಾಖಲೆಗಳನ್ನ ಇಟ್ಟು ಲೋಕಾಯುಕ್ತ ಕೊಟ್ಟಿರೋ ರಿಪೋರ್ಟ್ನಲ್ಲೇ ಅದಕ್ಕೆ ಸಾಕ್ಷಿ ಇದೆ ಅಂತ ಅದನ್ನ ಎಕ್ಸ್ಪೋಸ್ ಮಾಡಿದ್ದಾರೆ. ಇಡಿ ಬೇರೆ ಪ್ರತಿವಾದಿಯಾಗಿದೆ. ಹೀಗಿರುವಾಗ ಅಕಸ್ಮಾತ್ ಲೋಕಾಯುಕ್ತ ವರದಿ ತಪ್ಪು ಅಂತ ಅದನ್ನ ರಿಜೆಕ್ಟ್ ಮಾಡಿದ್ರೆ ಈಗಾಗಿರುವ ತನಿಖೆ ಆಧಾರದಲ್ಲಿಯೇ ಸಿದ್ದರಾಮಯ್ಯನವ್ರಿಗೆ ಶಿಕ್ಷೆ ಕೊಡಿಸೋದಕ್ಕೂ ಅವಕಾಶಗಳಿವೆಯಾ ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಿದೆ. ಅಂಥ ಚಾನ್ಸು ಇದೆ ಅನ್ನುವಂಥ ಅಭಿಪ್ರಾಯ ಕೇಳಿ ಬರ್ತಿದೆ. ಸೊ ಮೂಡಾ ಸಂಕಷ್ಟ ತಪ್ಪೇ ಹೋಯ್ತು ಅನ್ನೋಷ್ಟೊತ್ತಿಗೆ ಇನ್ನಷ್ಟು ಬಿಗಿಯಾಗ್ತಿದೆ. ಲೋಕಾಯುಕ್ತ ಕೇಸು ಬಿದ್ದೋದ್ರೂ ಕೂಡ ಇಡಿ ಎಂಟ್ರಿ ಆಗೇ ಬಿಟ್ಟಿದೆ ಈಗ. ಹಾಗಾಗಿ ಇದು dkshivakumar ಅವ್ರಿಗೆ ಒಳಗೊಳಗೆ ಖುಷಿ ಪಡಿಸುವಂತೆ ಆಗ್ತಿರಬಹುದು ಈ ಸುದ್ದಿಯಿಂದ. ಹೈಕಮಾಂಡ್ ಮಟ್ಟದಲ್ಲಿ ಬಿಸಿ ಬಿಸಿ ಚರ್ಚೆ ನಡೀತಿರೋ ಹೊತ್ತಲ್ಲಿ, ರಾಹುಲ್ ಗಾಂಧಿ ಅವ್ರನ್ನ ಸೋನಿಯಾ ನಿವಾಸದಲ್ಲಿ ಸಿದ್ದರಾಮಯ್ಯನವರು ಭೇಟಿಯಾಗಿರೋ ಹೊತ್ತಲ್ಲಿ ಇಲ್ಲಿಂದ ಡಬಲ್ ಆಘಾತ ಬೇರೆ. ರಾಜ್ಯದಲ್ಲಿ ಮೂಡಾ ಕೇಸ್ ಮತ್ತೆ ತಲ್ಲಣ ಸೃಷ್ಟಿ ಮಾಡ್ತಾ ಇರೋದು. ಸೊ ಎನಿ ಟೈಮ್ ಸಿದ್ದರಾಮಯ್ಯನವ್ರಿಗೆ ಸಂಕಷ್ಟ ಕಾದಿದೆ. ಇಡಿ ಸಮನ್ಸ್ ಕೊಟ್ಟು, ಇಡಿ ನೋಟಿಸ್ ಕೊಟ್ಟು ಹಾಜರಾಗಿ ಅಂತ ಕರೆದು ಬಿಟ್ರೆ ಇಡಿ ವಿಚಾರಣೆಗೆ ಓಡಾಡಬೇಕಾಗುತ್ತೆ ಸಿದ್ದರಾಮಯ್ಯನವರು. ಅದಿನ್ನೂ ಒಂದು ಹಂತಕ್ಕೆ ಹೋಗಿ ಅವ್ರು ಏನಾದ್ರೂ ಆಕ್ಷನ್ಗೆ ಮುಂದಾದ್ರೆ ಪಕ್ಷಕ್ಕೆ ದೊಡ್ಡ ಮುಜುಗರ. ಖರ್ಗೆ ಸೇರಿದಂತೆ ಬಹಳಷ್ಟು ಪ್ರಮುಖ ನಾಯಕರು ಸಿದ್ದರಾಮಯ್ಯನವರು ಈ ಅವಧಿಯಲ್ಲೂ ಐದು ವರ್ಷ ಕಂಪ್ಲೀಟ್ ಮಾಡೋದ್ರ ಬಗ್ಗೆ ಸ್ವಲ್ಪ ಅಸಹನೆ ಇದ್ದರೆ ಇದೇ ಬೆಸ್ಟ್ ಚಾನ್ಸ್ ಆಗುತ್ತೆ.
ಖರ್ಗೆ ಅವರು ಸಿ ಎಂ ಆಗ್ತಾರೋ, ಡಿ ಕೆ ಸಿ ಎಂ ಆಗ್ತಾರೋ, ಮುಂದೆ ಆ ಪೈಪೋಟಿಗಳು ಶುರು ಆಗಬಹುದು. ಆದರೆ ಸಿದ್ದರಾಮಯ್ಯನವ್ರಿಗೆ ಕಾದಿದೆಯಾ ಕಂಟಕ ಅಂತ ಅನಿಸ್ತಾ ಇದೆ ಈ ಹೊತ್ತಲ್ಲಿ. ಕೆಪಿಸಿಸಿ ಅಧ್ಯಕ್ಷ ಕುರ್ಚಿಯಲ್ಲಿಯೂ ಬದಲಾವಣೆ, ಸಿಎಂ ಕುರ್ಚಿಯಲ್ಲಿಯೂ ಅನಿವಾರ್ಯವಾಗಿ ಬದಲಾವಣೆ ಎದುರಾಗಲಿದೆಯಾ? ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.